ಅಷ್ಟೇ. ನಮ್ಮದೇನು ಇದು?
ನಾವು ಸ್ವಲ್ಪ ಮೀನು ತೆಗ್ದಿದ್ದೀವಿ ಸಾರ್.
ಹಾಂ
ಅದಕ್ಕೆ ಅವರು ಮೀನು ಕದ್ದಿದ್ದೀರಂತ ಹೇಳಿ ಹೊಡೆದ್ರು ಸಾರ್.
ಹಾಂ
ಮತ್ತು ಅವ್ರದ್ದು ಮೇಲೆ ನಮ್ದೇನು ದೋಷ ಇಲ್ಲ, ಅವ್ರಿಗೆ ನಮ್ಮ ಮೇಲೆ ದೋಷ ಇಲ್ಲ ಸರ್, ಅಷ್ಟೇ ಸರ್.
ಹಾಂ ಹಾಂ. ಅಕ್ಕನನ್ನು ಯಾವಾಗಲೂ ನೋಡ್ತಾ ಇದ್ರಾ ನೀವು? ಅವರನ್ನು ಪರಿಚಯದವರೇ ನಿಮಗೆ?
ಹ್ಞೂ, ಅಲ್ಲಿ ಮುಂಡಾದಾಗ ನೋಡ್ತೀವಿ ಸರ್ ನಾವು.
ಹಾಂ ಹಾಂ ಹಾಂ
ಅಲ್ಲಿ ಕಂಡಿದ್ದೀವಿ ನಾವು.
ಎಷ್ಟು ವರ್ಷದಿಂದ ಕೆಲಸ ಮಾಡ್ತಿದ್ದೀರಿ ನೀವು ಮಲ್ಪೆಯಲ್ಲಿ?
ನಾವು ಮಲ್ಪೆಯಲ್ಲಿ ಒಂದು 6-7 ವರ್ಷ ಆಯ್ತು ಸರ್ ಮಾಡಕತ್ತಿರೋದು.
ಹಾಂ. ಹ್ಞೂ. ಮತ್ತೀಗ ಏನು ಕಂಪ್ಲೇಂಟ್ ಕೊಟ್ಟಿದ್ದೀರಾ ಈಗ? ಏನು ನೀವೇನು ಹೇಳಿಕ್ಕೆ ಬಯಸ್ತೀರಿ? ಇದಕ್ಕೆ ಕ್ರಮ ಆಗಬೇಕು ಅಂತೀರಾ ನಿಮ್ಗೆ ಹೊಡೆದ ಮೇಲೆ, ಅಥವಾ ನೀವು ಅವ್ರನ್ನ ಕ್ಷಮಿಸ್ತೀರಾ, ಅಥವಾ ಏನು ನಿಮ್ಮ ಅಭಿಪ್ರಾಯ ಏನಿದೆ?
ಏನು ಬೇಡ ಸರ್, ನಮಗೆ ಇದು ಆಗಿದ್ರೆ ಸಾಕು, ಮತ್ತೇನು ಬೇಡ.
ಹಾಂ ಹಾಂ
ಅವ್ರ ಪಾಡಿಗೆ ಅವ್ರು, ನಮ್ಮ ಪಾಡಿಗೆ ನಾವು ಇದ್ದು ಬಿಡ್ತೀವಿ ಸರ್.
ಹ್ಞೂ.
ಹಾಂ
ನಿಮಗೆ ದುಡಿಲಿಕ್ಕೆ ಅವಕಾಶ ಬೇಕು ಅಷ್ಟೇ ಅಲ್ಲ?
ಹಾಂ ಸರ್.
ಏನು ಹೇಳ್ತಾರೆ ಮೀನುಗಾರ ಸಂಘದವರು? ಏನು ಕೇಳಿದರು ನಿಮಗೆ?
ನಮಗೇನು ಕೇಳಿ ಸರ್.
ಹ್ಞೂ.
ಹ್ಞೂ, ನಾವು ಹೋಗಿಲ್ಲ ಸರ್, ಮುಂಡಕ್ಕೆ ಹೋಗಿಲ್ಲ ಸರ್ ನಾವು.
ನಾಳೆ ಸಭೆಗೆ ಹೋಗಿ ಯಾವಾಗ? ಆಮೇಲೆ ಹೋಗಿಲ್ಲ, ಆಮೇಲೆ ಹೋಗಿಲ್ಲ.
ಆಮೇಲೆ ಹೋಗಲಿಲ್ಲ ಸರ್ ನಾವು.
ಅವ್ರ ಅಕ್ಕ ಹೇಗೆ ನಿಮಗೆ ಮೊನ್ನೆ ಹೊಡೆದ್ರಲ್ಲ, ಅವಾಗ ಏನು ನಿಮಗೆ ಅವಮಾನ ಆಯಿತಾ, ಬೇಸರ ಆಯಿತಾ, ಏನು ಏನು ಹೇಳಲಿಕ್ಕೆ ಬಯಸ್ತೀರಿ?
ಹ್ಞೂ, ಏನಿಲ್ಲ ಸರ್.
ಹಾಂ. ದೂರು ಕೊಟ್ರಾ ಈಗ?
ಹ್ಞೂ,
ದೂರು ಕೊಟ್ರಾ? ಕಂಪ್ಲೇಂಟ್ ಕೊಟ್ರಾ?
ಕಂಪ್ಲೇಂಟ್.
ಅವರು ಮೇಲಿಂದಾನೇ ಕಂಪ್ಲೇಂಟ್ ಕೊಟ್ಟಿದ್ದು ಸರ್. ಅದ್ರ ಮೇಲೆ ನಮಗೆ ಇಲ್ಲಿ ಕಂಪ್ಲೇಂಟ್ ಕೊಟ್ಟಾರ ಬನ್ನಿ ಅಂಥೇಳಿ ಕರ್ಕೊಂಡು ಹೋದರು.
ಹಾಂ ಹಾಂ
ಅದಕ್ಕೆ ನಾವು ಸೈನ್ ಮಾಡಿದ್ದೀವಿ ಸರ್ ಅಷ್ಟೇ.
ಹ್ಞೂ ಹ್ಞೂ.
ಹ್ಞೂ,
ಮುಂಚೆ ಮೊದಲು ಹೇಗೆ ರಾಜಿ ಆಗಿತ್ತಾ?
ಡೌನ್ ಇದೆ.
ಮೊದಲು ದೂರು ಬೇಡ ಅಂತೇಳಿ ಡಿಸೈಡ್ ಮಾಡಿದ್ರಾ?
ಮೊದಲು ಅವತ್ತು ರಾತ್ರಿ ರಾಜಿ ಮಾಡ್ಕೊಬಂದಿದ್ವಿ ಸರ್, ಬೇಡ ಕೇಸ್ ಬೇಡ ಅಂಥೇಳಿ.
ಹಾಂ ಹಾಂ
ಅದು ಮತ್ತು ಮೇಲಿದ್ದವ್ರು ಏನೋ ಇದು ಆಯ್ತು ಅಂಥೇಳಿ ಅವ್ರು ಮತ್ತೆ ಇದು ಮಾಡಿದ್ರು ಸರ್ ಅಷ್ಟೇ.
ಹ್ಞೂ. ಈಗೇನು ಶಿಕ್ಷೆ ಆಗ್ಬೇಕು ಹೇಳ್ತೀರಾ ಅಥವಾ ಬಿಟ್ಬಿಡಿ ಹೇಳ್ತೀರಾ, ಏನು ಹೇಳ್ತೀರಾ?
ಏನು ಬೇಡ ಸರ್, ಶಿಕ್ಷೆ ಆಗೋದು ಬೇಡ. ಏನಿದ್ರು ಆರಾಮಾಗಿ ನಮಗೆ ಅವ್ರ ಪಾಡಿಗೆ ಅವ್ರು, ನಾವು ದುಡಿದು ತಿಂತೀವಿ ಸರ್ ಅಷ್ಟೇ.
ನಿಮಗೆ ಮುಂದೆ ಇಲ್ಲಿಯೇ ಕೆಲಸ ಮಾಡಲಿಕ್ಕೆ ಆಸೆ ಇದೆ ಎಂತ ಮಲ್ಪೆಯಲ್ಲಿ?
ಇಲ್ಲಿ ಕೆಲಸ ಮಾಡೋಕೆ ಬಿಡಲ್ಲ, ನಾವು ಊರಿಗೆ ಹೋಗಿಬಿಡ್ತೀವಿ. ಮತ್ತೆ
ಯಾಕೆ ನಿಮ್ಗೆ ಇಷ್ಟು ವರ್ಷ ನೀವು ಇಲ್ಲೇ ಇದ್ರಿಲ್ಲ? ನೀವು ಕೊರೋನಾ ಸಂದರ್ಭದಲ್ಲಿ ಎಲ್ಲಿದ್ರಿ? ಇಲ್ಲಿದ್ರಾ ಊರಲ್ಲಿದ್ರಾ?
ಇಲ್ಲಿಯೇ ಇದ್ದೀವಿ ನಾವು.
ಇಲ್ಲಿ ಇದ್ರಿ. ನಿಮ್ಗೆ ಯಾವಾಗ ಇಲ್ಲಿ ಮೀನುಗಾರರು ನಿಮಗೆ ಸಹಾಯ ಮಾಡಿದಾರಾ ಇಲ್ವಾ?
ಸಹ ಮಾಡಿದ್ದಾರೆ. ಈಗ ನಮಗೆ ಒಂಥರ ಇದು ಆಗುತ್ತಲ್ಲ ಸರ್.
ಯಾಕೆ ಇದು ನೀವು ನಿಮ್ಮದೆಲ್ಲ ಇದಾಗಿದೆ ಅಲ್ಲ ಈಗ ಯಾರಾದರೂ ತೊಂದರೆ ಕೊಟ್ರಾ?
ನಿಮ್ಗೆ ಯಾರು ಬೇರೆ ತೊಂದರೆ ಕೊಟ್ಟರೆ ಏನೋ ಇಲ್ಲ ಅಲ್ಲ?
ನೀವು ಕದ್ದದಕ್ಕೆ ಬೇರೆ ಏನಾದರೂ ಟಾರ್ಚರ್ ಕೊಟ್ಟಿದ್ರಾ?
ಬೇರೆ ಇಲ್ಲ, ಅಲ್ಲಿಂದ ಅವರೆಲ್ಲರೂ ಇದು ಮಾಡಿದ್ರು ಅಷ್ಟೇ.
ಹೌದಾ,
ಹ್ಞೂ,
ಆ ದಿನ ಅವನು ಏನಾಗಿದ್ದಾನೆ? ಕದ್ದ ಅಥವಾ ಏನು ತಗೊಂಡೋಗಿದ್ದಾನೆ ಏನು?
ಹೌದು. ನೀವು ಎಂತ ಮೀನು ತಗೊಂಡು ಹೋದದ್ದು?
ಹೇಳಿದೆ ಫಸ್ಟ್ ಹೇಳಿ.
ನೀವು ಕದ್ದದ್ದು ಹೌದಾ?
ನಾವು ಸ್ವಲ್ಪ ತೆಗ್ದಿದ್ವಿ ಅಮ್ಮ.
ತೆಗ್ದಿದ್ದೀರಾ?
ಅಲ್ಲೆಲ್ಲ ಸಹಜ ಅದು ತೆಗಿಯೋದು ಮಾಡೋದು, ಅದು ಅವತ್ತೇನೋ ಗಾಚಾರ ನಮ್ದು, ಏನು ಮಾಡೋಕ್ಕಾಗಲ್ಲ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.